Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ನಮ್ಮನೆಯಲ್ಲಿ ಶ್ರಾವಣ ಸೋಮವಾರಗಳ ನಾಲ್ಕು ಸೋಮವಾರಗಳ ಸಹ ಪೂಜೆಯನ್ನು ನಾನು ಹೇಗೆ ಆಚರಿಸಿದ್ದೆ ಅಂತ ತೋರಿಸ್ಬೇಕು ಅಂತ ಅಂದುಕೊಂಡಿದ್ದೆ. ಇವಾಗ ತೋರಿಸ್ತಾ ಇದ್ದೇನೆ. ದಯವಿಟ್ಟು ಕ್ಷಮಿಸಿ, ತಡವಾಯಿತು. ಯಾಕಂದರೆ ಗಣೇಶ ಗೌರಿ ಹಬ್ಬ ಸಹ ಬಂದಿತ್ತು, ಆದ್ದರಿಂದ ತಡವಾಯಿತು. ಈಗ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಮೊದಲನೇ ವಾರದ ಪೂಜೆ. ನಾನು ಸಿಂಪಲಾಗಿ ಆಚರಿಸಿದ್ದೇನೆ. ನಾಲ್ಕು ವಾರ ಪೂಜೆ ಸಹ ಶಿವನ ಪೂಜೆ ಭಕ್ತಿಯಿಂದ ಮಾಡುವಂಥದ್ದು. ಹಾಗೆ ಬಿಲ್ವಪತ್ರನ ಸಹ ಇಟ್ಟಿದ್ದೆ ನಾಲ್ಕು ವಾರಗಳು ಸಹ. ಪ್ರಸಾದಕ್ಕೆ ಅಂತ ಹಣ್ಣುಗಳನ್ನು ಇಟ್ಟಿದ್ದೆ, ಬಾಳೆಹಣ್ಣು ಅದನ್ನಿಟ್ಟೆ ಪೂಜೆ ಮಾಡಿದ್ದೇನೆ. ಹಾಗೆ ನಮ್ಮ ಮನೆ ದೇವರ ಪೂಜೆ ಇಷ್ಟು ನಾನು ಇಷ್ಟು ನಾನು ಮಾಡಿರುವಂಥದ್ದು ಮೊದಲನೇ ವಾರದ ಪೂಜೆ. ಎರಡನೇ ವಾರಕ್ಕೆ ಬರೋದಾದರೆ ಅಲ್ಲಿ ಸಹ ನಾನು ಸಿಂಪಲಾಗಿ ಪೂಜೆ ಮಾಡಿಕೊಂಡಿದ್ದೇನೆ. ಶಿವನಿಗೆ ಅಭಿಷೇಕ, ಬಿಲ್ವಗಳನ್ನಿಟ್ಟು ಪೂಜೆ. ಹಾಗೆ ಪ್ರಸಾದಕ್ಕೆ ಅಂತ ಈ ಸಲ ಸಕ್ಕರೆಯನ್ನು ಇಟ್ಟಿದ್ದೆ. ಸಕ್ಕರೆಯನ್ನು ಇಟ್ಟು ನಾನು ಮನೆ ದೇವರ ಕಲಸದ ಪೂಜೆಯನ್ನು ಸಹ ಮಾಡಿಕೊಂಡಿದ್ದೇನೆ. ಎರಡನೇ ವಾರದ ಪೂಜೆ ಕಂಪ್ಲೀಟ್ ಆಯಿತು. ನಾನು ಉಪವಾಸವಿದ್ದು ನಾನು ನಾಲ್ಕು ವಾರ ಸಹ ಪೂಜೆ ಮಾಡಿದ್ದೇನೆ ಸಂಪೂರ್ಣವಾಗಿ. ಮೂರನೇ ವಾರ ಪೂಜೆ ಸಹ ವಿಶೇಷವಾಗಿ ನಾನು ಪೂಜೆಯನ್ನು ಮಾಡಿಕೊಂಡಿದ್ದೇನೆ. ನೀವು ನೋಡ್ತಾ ಇರ್ಬೋದು. ಹೂ ಹುಣ್ಣಿಮೆ ಬಂದಿತ್ತು, ನೂರು ಹುಣ್ಣಿಮೆ. ಅದರಿಂದ ಮನೆ ದೇವರಿಗೆ ವಿಶೇಷವಾದ ಪೂಜೆಯನ್ನು ಸಹ ಮಾಡಿಕೊಂಡಿದ್ದೇನೆ. ಹಾಗೆ ಇದು ನಾಲ್ಕನೇ ವಾರ, ಕೊನೆಯ ವಾರ. ಸ್ವಲ್ಪ ವಿಶೇಷವಾಗಿ ನಾನು ದೀಪಾರಾಧನೆ ಮಾಡಿಕೊಂಡು ಪ್ರಸಾದಕ್ಕೆ ಅಂತ ಹಾಲು ಹಣ್ಣು ಅಷ್ಟನ್ನೇ ಇಟ್ಟಿದ್ದೇನೆ. ಹಾಗೆ ತೆಂಗಿನಕಾಯನ್ನು ಒಡೆದು ನಾನು ವಿಭೂತಿಯಿಂದ ಅರ್ಚನೆಯನ್ನು ಮಾಡಿ ಕಾಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿದ್ದೇನೆ ವಿಶೇಷವಾಗಿಯೇ. ಹಾಗೆ ಇದು ಸಹ ನಮ್ಮ ಮನೆ ದೇವರ ಪೂಜೆ. ನೋಡಿದ್ರೆ ಫ್ರೆಂಡ್ಸ್, ನಾನು ನಿಮಗೆ ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ನಾಲ್ಕು ಶ್ರಾವಣ ಸೋಮವಾರದ ನಾಲ್ಕು ವಾರದ ಎಲ್ಲ ಪೂಜೆಯನ್ನು ನಾನು ಹೇಗೆ ಆಚರಿಸಿದೆ ಅಂತ ತೋರಿಸ್ಕೊಂಡಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನಮಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಫ್ರೆಂಡ್ಸ್. Thank you.